ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ. ಕೆಲವೊಂದು ಹೂವುಗಳನ್ನು ನಾವು ರಾಯರಿಗೆ ಅರ್ಪಣೆ ಮಾಡಿದಾಗ ರಾಯರು ಅತ್ಯಂತ ಪ್ರೀತಿಯಿಂದ ಅವುಗಳನ್ನು ಅರ್ಪಣೆ ಮಾಡ್ಕೊಳ್ತಾರೆ ಮತ್ತು ಸಂತೋಷವೂ ಕೂಡ ಪಡ್ತಾರೆ. ರಾಯರು ಆ ರೀತಿ ಇಷ್ಟಪಡುವಂತಹ ಹೂಗಳನ್ನು ನಾವು ಅರ್ಪಿಸಿದಾಗ ಅವರಿಂದ ನಮಗೆ ಅನುಗ್ರಹ ಆಗಿ ನಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ಕಡಿಮೆ ಆಗುತ್ತೆ. ಆ ರೀತಿ ರಾಯರು ಕೆಲವೊಂದು ಹೂವುಗಳನ್ನು ಅತಿಯಾಗಿ ಹೆಚ್ಚಾಗಿ ಇಷ್ಟಪಡುವಂತಹದ್ದು ಯಾವ್ಯಾವುದು, ಜೊತೆಯಲ್ಲಿ ಯಾವ ಹೂವುಗಳನ್ನು ರಾಯರಿಗೆ ನಾವು ಅರ್ಪಣೆ ಮಾಡಬಾರ್ದು ಅನ್ನುವಂತಹದ್ದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಆಗಾಗ್ಗೆ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ ಯಾವ ಹೂಗಳು ರಾಯರಿಗೆ ಅತ್ಯಂತ ಪ್ರಿಯ ಅಂತಂದು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡಿ, ಈಗ ನೀವು ನೋಡ್ತಾ ಇರುವಂತಹ ಹೂವು ಪಾರಿಜಾತ ಹೂವು. ರಾಯರು ಅತ್ಯಂತ ಪ್ರೀತಿಯಿಂದ ಅರ್ಪಣೆ ಮಾಡಿಸ್ಕೊಳ್ಳುವಂತಹ ಒಂದು ಹೂವು ಇದು ಅಂತಾನೆ ಹೇಳಬಹುದು. ಈ ಹೂವು ಮಾರುಕಟ್ಟೆಯಲ್ಲಿ ಸಿಗೋದಿಲ್ಲ. ಪಾರಿಜಾತದ ಮರದಿಂದ ನಾವೇ ಕಿತ್ಕೊಂಡು ತರಬೇಕು. ಇಲ್ಲ ಕೆಳಗಡೆ ಒಂದು ಬಟ್ಟೆಯನ್ನು ಹಾಸಿ ನಾವು ಆ ಕೊಂಬೆಯನ್ನು ಹಿಡಿದು ಜಗ್ಗಾಡಿದ್ರೂ ಕೂಡ ಆ ಹೂವುಗಳು ಕೆಳಗಡೆ ಬೀಳುತ್ತೆ. ಯಾಕೆ ರಾಯರಿಗೆ ಈ ಹೂವು ಅಂತಂದರೆ ಅತ್ಯಂತ ಪ್ರೀತಿ ಅಂತಂದರೆ, ನೋಡಿ, ಈ ಹೂವಿನಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿ ಇರ್ತಾರಂತೆ. ಲಕ್ಷ್ಮೀ ದೇವಿ ಮತ್ತು ಶ್ರೀಮನ್ನಾರಾಯಣನನ್ನ ರಾಯರ ಎರಡು ಕಣ್ಣುಗಳು ಅಂತ ಹೇಳಿ ರಾಯರು ಭಾವಿಸಿದ್ದಾರೆ. ಈ ಹೂವಿನಲ್ಲಿ ಅಮ್ಮನವರ ಒಂದು ಸಾನ್ನಿಧ್ಯ ಬಹಳ ಹೆಚ್ಚಾಗಿ ಇರೋದ್ರಿಂದ ರಾಯರ ಇದನ್ನು ಪ್ರೀತಿಯಿಂದ ಅರ್ಪಣೆ ಮಾಡ್ಕೋತಾರೆ. ನಮಗೆ ಗುರುವಾರದ ಹೊತ್ತು ಅಥವಾ ವಿಶೇಷವಾದಂತಹ ಹಬ್ಬ ಹರಿದಿನಗಳಲ್ಲಿ ಈ ಹೂವು ಸಿಕ್ಕರೆ ತಪ್ಪದೆ ರಾಯರಿಗೆ ಅರ್ಪಿಸಿ, ಖಂಡಿತ ಬಹಳ ಒಳ್ಳೆಯ ಫಲಗಳಿರುತ್ತೆ ಈ ಹೂವನ್ನು ಅರ್ಪಣೆ ಮಾಡೋದ್ರಿಂದ. ಈ ಹೂವನ್ನು ನಾವು ರಾಯರಿಗೆ ನಿರಂತರವಾಗಿ ಸಿಕ್ಕರೆ ಅರ್ಪಣೆ ಮಾಡ್ತಾ ಹೋದರೆ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಮನೆಯಲ್ಲಿ ದೂರವಾಗುತ್ತಂತೆ. ಅಷ್ಟು ಒಂದು ಶಕ್ತಿ ಈ ಹೂವಿನಲ್ಲಿ ಇದೆ.
ಇನ್ನು ಎರಡನೆಯ ಹೂವು ದುಂಡು ಮಲ್ಲಿಗೆ ಹೂವು. ಈ ದುಂಡು ಮಲ್ಲಿಗೆ ಹೂವಿನಲ್ಲೂ ಕೂಡ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಇರುತ್ತೆ. ನೋಡಿ, ಇವತ್ತಿಗೂ ಸಹ ಶ್ರೀಮನ್ನಾರಾಯಣ ದೇವರು ಲಕ್ಷ್ಮೀ ದೇವಿಗೆ ಪ್ರತಿನಿತ್ಯ ಈ ದುಂಡು ಮಲ್ಲಿಗೆ ಹೂವನ್ನು ಕೊಡ್ತಾರಂತೆ ಪ್ರೀತಿಯಿಂದ. ಸಾಕ್ಷಾತ್ ಲಕ್ಷ್ಮೀ ದೇವಿಗೂ ಕೂಡ ಈ ಹೂವು ಅಂತಂದರೆ ಅಷ್ಟು ಪ್ರೀತಿ. ನೀವು ರಾಯರಿಗಷ್ಟೇ ಈ ಹೂವನ್ನು ಅರ್ಪಣೆ ಮಾಡೋದಲ್ಲ, ಶುಕ್ರವಾರ ಅಥವಾ ಮಂಗಳವಾರ ನೀವು ಯಾವತ್ತು ಕಳಸ ಇಡ್ತೀರಾ ಅಥವಾ ಅಮಾವಾಸ್ಯೆ ದಿವಸ ಯಾವತ್ತೆಲ್ಲ ನೀವು ವಿಶೇಷವಾಗಿ ಲಕ್ಷ್ಮೀ ದೇವಿಯ ಪೂಜೆ ಮಾಡ್ತೀರಾ, ಅವತ್ತಿನ ದಿವಸ ಕಳಸಕ್ಕೆ ಸ್ವಲ್ಪ ಆದರೂ ಕೂಡ ಈ ಹೂವನ್ನು ಅರ್ಪಣೆ ಮಾಡಿದ್ರೆ ಇದ್ರ ಘಮ ಅಂತಂದ್ರೇ ಆ ತಾಯಿಗೆ ಬಹಳ ಪ್ರೀತಿ, ಅಂದರೆ ಸುವಾಸನೆ ಬರುತ್ತಲ್ವ. ಈ ಹೂವನ್ನು ಅರ್ಪಣೆ ಮಾಡೋದ್ರಿಂದ ಆಕೆಯ ಸಾನ್ನಿಧ್ಯ ಬಹಳಷ್ಟು ಪ್ರಮಾಣದಲ್ಲಿ ನಿಮ್ಮ ಮನೆಯಲ್ಲೇ ಆಗುತ್ತೆ. ಮತ್ತು ಆಗಾಗ್ಗೆ ನೀವು ಕೂಡ ಈ ಹೂವನ್ನು ಮುಡ್ಕೊಳ್ಳಿ, ಬಹಳ ಶ್ರೇಷ್ಠ. ಇನ್ನು ರಾಯರ ವಿಚಾರಕ್ಕೆ ಬಂದಾಗ ಗುರುವಾರ ಈ ಹೂವು ಸಿಕ್ಕರೆ, ಅಂದರೆ ಇದು ಸೀಸನಲ್ಲಿ ಸಿಗುತ್ತೆ, ಆಗ ರೇಟ್ ಕಡಿಮೆ ಇರುತ್ತೆ. ಈಗಂತೂ ಎಲ್ಲ ಸೀಸನಲ್ಲೂ ಸಿಗುತ್ತೆ, ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಮತ್ತು ಈ ಹೂವನ್ನು ರಾಯರಿಗೆ ಇಷ್ಟ ಅಂತ ಹೇಳಿ ಮಾರುಗಟ್ಟಲೆ ಈ ಹೂವನ್ನು ಯಾವ ಫೋಟೋಗೂ ಕೂಡ ಹಾಕಬಾರ್ದು. ಒಂದು ಮೊಳ ಹಾಕಿದ್ರೂ ಸಾಕು ರಾಯರಿಗೆ ಗುರುವಾರ. ಈ ಹೂವನ್ನು ಕೂಡ ರಾಯರು ಬಹಳ ಪ್ರೀತಿಯಿಂದ ಅರ್ಪಣೆ ಮಾಡಿಸ್ಕೋತಾರೆ. ನಾನು ಹೇಳಿದ್ನಲ್ಲ, ಇದನ್ನು ಅಮ್ಮನವ್ರಿಗೆ ಅರ್ಪಣೆ ಮಾಡೋದ್ರಿಂದನೂ ಕೂಡ ಮನೆಯ ಆರ್ಥಿಕ ಸಂಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಇನ್ನು ಮೂರನೆಯ ಹೂವು ಸೇವಂತಿಗೆ ಹೂವು. ಸೇವಂತಿಗೆ ಹೂವನ್ನು ಕೂಡ ರಾಯರು ಇಷ್ಟಪಟ್ಟೇನೆ ಅರ್ಪಣೆ ಮಾಡ್ಕೋತಾರೆ. ಇನ್ನು ನೆಕ್ಸ್ಟ್ ಸುಗಂಧರಾಜ ಹೂವು. ಇಲ್ಲಿ ರಾಯರ ಫೋಟೋವನ್ನು ನೋಡಿ ಕಾಣತ್ತಲ್ವ ಹೂಮಾಲೆ, ಅದು ಸುಗಂಧರಾಜ ಹೂವು. ಮತ್ತು ನೋಡಿ ಸ್ವಲ್ಪ ದುಂಡು ಮಲ್ಲಿಗೆನೂ ಕೂಡ ಹಾಕಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕಾಗತ್ತೆ. ನಾನು ಪ್ರತಿ ಗುರುವಾರನೂ ದುಂಡು ಮಲ್ಲಿಗೆ ಇಲ್ಲಾಂದರೆ ಕನಕಾಂಬ್ರ, ಪಾರಿಜಾತ ಅಂತೂ ನಮಗಿಲ್ಲೆಲ್ಲೂ ಲಭ್ಯ ಆಗೋದಿಲ್ಲ, ಬಹಳಷ್ಟು ವಿರಳ. ದುಂಡು ಮಲ್ಲಿಗೆ ಇಲ್ಲಾಂದರೆ ಕನಕಾಂಬ್ರ, ಇಲ್ಲಾಂದರೆ ಸುಗಂಧರಾಜ. ಈ ಸುಗಂಧರಾಜ ಹೂವು ಕೂಡ ರಾಯರಿಗೆ ಅರ್ಪಣೆ ಮಾಡುವಂತಹದ್ದು ಶ್ರೇಷ್ಠ. ಹಾಗೆ ಲಕ್ಷ್ಮೀ ದೇವಿಗೂ ಕೂಡ ಬಹಳ ಶ್ರೇಷ್ಠ. ಇನ್ನು ಕನಕಾಂಬರ ಹೂವು, ಕನಕಾಂಬರ ಹೂವು ಕೂಡ ರಾಯರಿಗೆ ಪ್ರೀತಿಯಾದಂತಹ ಹೂವು. ಇವುಗಳನ್ನು ಗುರುವಾರ ವಿಶೇಷವಾದಂತಹ ದಿವಸಗಳಲ್ಲಿ ರಾಯರಿಗೆ ಅರ್ಪಣೆ ಮಾಡಿ. ಇನ್ನು ರಾಯರಿಗೆ ಏರಿಸಬಾರ್ದಂತಹ ಹೂವು ಅಂತಂದರೆ ನೋಡಿ, ಇದು ಕಣಗಲೆ ಹೂವು ನೋಡ್ತಾ ಇದ್ದೀರಲ್ವ, ಇದನ್ನು ರಾಯರ ಪೂಜೆಗೆ ಆದಷ್ಟು ಬಳಸಬೇಡಿ. ಅದರಲ್ಲೂ ವಿಶೇಷವಾಗಿ ಗುರುವಾರ ಗುರುವಾರದ ಹೊತ್ತು ಮತ್ತು ವಿಶೇಷವಾದಂತಹ ದಿವಸಗಳಲ್ಲಿ ಈ ಕಣಿಗಲೆ ಹೂವನ್ನು ತಪ್ಪಿಯೂ ಕೂಡ ರಾಯರಿಗೆ ಏರಿಸಬೇಡಿ. ಹೂವನ್ನು ಏರಿಸಿದಂತಹ ಯಾವುದೇ ಫಲಗಳು ಇರೋದಿಲ್ಲ, ರಾಯರಿಗೆ ಈ ಹೂವು ಕೂಡ ಇಷ್ಟವಾಗೋದಿಲ್ಲ. ಇದರ ಜೊತೆಯಲ್ಲಿ ತುಂಬೆ ಹೂವು ಬರುತ್ತೆ ನೋಡಿ, ಅದು ಕೂಡ ರಾಯರಿಗೆ ನಿಷಿದ್ಧ. ತುಂಬೆ ಹೂವನ್ನು ಕೂಡ ರಾಯರಿಗೆ ಬಳಸಬಾರ್ದು. ಜೊತೆಯಲ್ಲಿ ದಾಸವಾಳ ಹೂವುಗಳು ನೋಡಿ, ದಾಸವಾಳ ಹೂವನ್ನು ನಾವು ರಾಯರು ಅಂತಾನೆ ಅಲ್ಲ, ಯತಿಗಳಿಗೆ ದಾಸವಾಳ ಹೂವು ನಿಷೇಧ. ಹೀಗಾಗಿ ರಾಯರಿಗೆ ದಾಸವಾಳ ಹೂವನ್ನು ಹೆಚ್ಚಾಗಿ ಇಡ್ಲಿಕ್ಕೆ ಹೋಗಬೇಡಿ. ಯಾವ ಈ ಹೂವುಗಳು ಕೂಡ ರಾಯರಿಗೆ ನಿಷೇಧ ಇದೆ. ಇವೆಲ್ಲವನ್ನ ಅರ್ಥಕೊಂಡು ರಾಯರಿಗೆ ಏನು ಪ್ರೀತಿ ಅದರಂತೆ ನಡ್ಕೊತಾ ಹೋಗಿ. ಎಲ್ಲದಕ್ಕೂ ಕೂಡ ಒಂದೊಂದು ಫಲ ಇರುತ್ತೆ. ಅಂದರೆ ರಾಯರಿಗೆ ತುಳಸಿ ಏರಿಸಿದ್ರೆ ಫಲ, ಅವರು ವಿಶೇಷವಾಗಿ ಇಷ್ಟಪಡುವಂತಹ ಕೆಲವೊಂದಷ್ಟು ಹೂವುಗಳನ್ನು ಅರ್ಪಣೆ ಮಾಡಿದ್ರೆ ಒಂದು ಫಲ, ಅವರು ಇಷ್ಟಪಡುವಂತಹ ನೈವೇದ್ಯವನ್ನು ಇಟ್ಟಾಗ ಒಂದು ಫಲ. ಎಲ್ಲದರಲ್ಲೂ ಕೂಡ ರಾಯರ ಒಂದೊಂದು ವಿಶೇಷವಾದಂತಹ ಅನುಗ್ರಹವಿರುತ್ತೆ. ತಿಳಿದುಕೊಂಡು ನಡೀತಾ ಹೋಗೋಣ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಯಲ್ಲಿ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ರಾಯರಿಗೆ ಸಂಬಂಧಿಸಿದಂತಹ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳು ಈ ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. ನಮಸ್ಕಾರ.